ಜನರ ಆಶೀರ್ವಾದದಿಂದ ಜನರ ಆಶೀರ್ವಾದದಿಂದ ನಾಳೆ ಆದರೆ ದೇವರಾಜ ಅರಸರವರು ಏನು ದೀರ್ಘಕಾಲ ಮುಖ್ಯಮಂತ್ರಿಯಾಗಿದ್ದರು, ಅದನ್ನು ಸರಿಗಟ್ಟತಕ್ಕಂಥ ಕೆಲಸ ಆಗ್ತದೆ.
ನಾಡಿದ್ದು ಬಂದರೆ ನೀವೇ ನಾಡಿದ್ದು ಬಂದರೆ ನೀವೇ ಸುದೀರ್ಘ ಅವಧಿ.
ಆ ಒಂದೇನಪ್ಪ ಸಂತೋಷ ಅಂತಂದರೆ, ದೇವರಾಜ ಅರಸರವರು Mysore ಜಿಲ್ಲೆಯವರು, ನಾನು Mysore ಜಿಲ್ಲೆಯವನೇ.
ಹೌದು, ನೀವು ಸರ್, ನೀವು ರಾಜಕಾರಣಕ್ಕೆ ಪ್ರವೇಶ ಮಾಡಿದಾಗ
ಬಟ್ ಅದೆಲ್ಲಕ್ಕಿಂತ ಹೆಚ್ಚಾಗಿ ಸರ್, ಇಬ್ರು ತಳ ಸಮುದಾಯದಿಂದ ಬಂದು ಈ ತರದ ವ್ಯವಸ್ಥೆಯಲ್ಲಿ ಈ ಲೆವೆಲ್ ಬಂದಿರುವಂಥದ್ದು ಬಹಳ ದೊಡ್ಡ ಸಾಧನೆ ಅಲ್ವಾ
ಒಂದು ನಿಮಿಷ, ನಾನು ಅದನ್ನೇ ಕೇಳಕ್ಕೆ ಕೊಟ್ಟೆ ಸರ್. ಸರ್, ಈಗ ನೀವು ಎಪ್ಪತ್ತೆಂಟರಲ್ಲಿ ತಾಲೂಕ್ ಬೋರ್ಡ್ ಮೆಂಬರ್ ಆದಾಗ ಇದನ್ನು ನಿರೀಕ್ಷೆ ಮಾಡಿದ್ರೆ ಈ ರೀತಿ ನಾನು ಒಂದು ದಿನ ಆಗ್ತೀನಿ?
ನಿರೀಕ್ಷೆನೇ ಮಾಡಿರಲಿಲ್ಲ. ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ ಅಂತಲೂ ಇಲ್ಲ, ಮಿನಿಸ್ಟರ್ ಆಗ್ತೀನಿ ಅಂತಲೂ ನಿರೀಕ್ಷೆ ಮಾಡಿರಲಿಲ್ಲ. ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಒಂದು ಸಾರಿ, ತಾಲೂಕು ಬೋರ್ಡ್ ಮೆಂಬರ್ ಆದಮೇಲೆ ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಈಗ ಎಂಟು ಚುನಾವಣೆಗಳಿಗೆ ಗೆದ್ದಿದ್ದೀನಿ. ಎಂಟು ಚುನಾವಣೆಗಳಿಗೆ ಎರಡು ಪಾರ್ಲಿಮೆಂಟ್ ಸೋತಿದ್ದೀನಿ, ಎರಡು ಅಸೆಂಬ್ಲಿ ಸೋತಿದ್ದೀನಿ. ಸೊ ನಾಲ್ಕು ಚುನಾವಣೆಗಳು, ಹನ್ನೆರಡು ತಾಲೂಕು ಬೋರ್ಡು ಸೇರಿ ಹದಿಮೂರು ಚುನಾವಣೆಗಳು ಗೆದ್ದಿದ್ದೀನಿ. ಹದಿಮೂರು ಚುನಾವಣೆಗಳು ಮಾಡಿದ್ದೀನಿ.
ಸರ್? ಅದೇ ನೀವು ತಳ ಸಮುದಾಯದವರು, ದೇವರಾಜ ಅರಸು ತಳ ಸಮುದಾಯದವರು, ಈ ವ್ಯವಸ್ಥೆಯಲ್ಲಿ ಈ ಲೆವೆಲಿಗೆ ಬಂದ್ರೆ ದೊಡ್ಡ ಸಾಧನೆ ಅಲ್ವಾ ಅಂತ.
ಅವರು ಸಾಮಾಜಿಕವಾಗಿ ಹಿಂದುಳಿದವರಲ್ಲ ದೇವರಾಜ ಅರಸರವರು, ಸಾಮಾಜಿಕವಾಗಿ ಮುಂದುವರೆದವರೇ ಅವರು.
ಅದೇ ಅದೇ ಬಟ್
ಯಾಕಂದರೆ ಅರಸು ಇದೆಯಲ್ಲ, it's a ruling class.
ಹ್ಞೂ Living class but population wise ಕಡಿಮೆ
population wise ಕಡಿಮೆ.
Population wise ಕಡಿಮೆ, ಸಿ ಪಾಪ್ಯುಲೇಷನ್ ವೈಸ್ ಭಾಳ ಕಡಿಮೆ ಇರ್ತಕ್ಕಂಥ ಪಾಪ್ಯುಲಾರಿಟಿ ಬಂದಿದ್ದಂಥ ಮುಖ್ಯಮಂತ್ರಿಗಳು ಅವರು.
ಹಾಂ,
ಸೊ ಅವರು ನನಗೂ ಅವ್ರಿಗೂ ಕಂಪ್ಯಾರಿಸನ್ ಇಲ್ಲ. No comparison between me and Devaraj Urs. ಅಲ್ಲ, ಸನ್ನಿವೇಶ ಬಂತು, ನಾನು ದೀರ್ಘಕಾಲ ಮುಖ್ಯಮಂತ್ರಿ ಆಗಿದ್ದೀನಿ, ಜನರ ಆಶೀರ್ವಾದ ಇತ್ತು, ಜನರ ಆಶೀರ್ವಾದದಿಂದ ಇಲ್ಲಿವರೆಗೆ ಬಂದಿದ್ದೀನಿ.
ಸರ್. ಈಗ ನಿಮಗಿದ್ದ ಸವಾಲುಗಳು ಅವ್ರಿಗಿರಲಿಲ್ಲ, ನಿಮಗಿದ್ದಂಥ ಸವಾಲುಗಳು ಅವ್ರಿಗಿರಲಿಲ್ಲ.
ಆ ಆ
ನಿಮಗೆ ನೀವು ಎದುರಿಸಂತ ಪೊಲಿಟಿಕಲ್ ಸವಾಲುಗಳು, ರಾಜಕೀಯ ಸವಾಲುಗಳು
ಹಾಂ
ಇನ್ನೂ ಅವ್ರಿಗಿನ್ನೂ ಕಠಿಣವಾದ ಸವಾಲು.
ಅವರೇನು.
ನೋಡಪ್ಪ, ಆ ಕಾಲ ಬೇರೆ ರಾಜಕಾರಣ, ಈ ಕಾಲ ಬೇರೆ ರಾಜಕಾರಣ. ಒಂದೊಂದು ಕಾಲಕ್ಕೆ ಬೇರೆ ಬೇರೆ ಇರ್ತವೆ. ಸೊ ಅವತ್ತು ಜನ, ಈಗ ನಾನು ಅವರು ಎಂಬತ್ಮೂರರಲ್ಲಿ ಎಲೆಕ್ಷನ್ ನಿಂತ್ಕೊಂಡಾಗ ಜನರೇ ದುಡ್ಡು ಕೊಟ್ಟರು, ಓಟು ಕೊಟ್ಟರು. ದೇವರಾಜ ಅರಸರವರು ಮುಖ್ಯಮಂತ್ರಿ ಆಗಿರುವಾಗ ಅವರು ಎಲೆಕ್ಷನ್ ನಿಂತ್ಕೊಳ್ಳುವಾಗ ಜನ ದುಡ್ಡು ದುಡ್ಡು ಕೊಟ್ಟು ಎಲೆಕ್ಷನ್ನು ಮಾಡ್ತಾಯಿದ್ರು.
ಯುನಾನಿಮಸ್ ಆಗಿ ಒಂದ್ಸರಿ ಗೆದ್ದಿದ್ರು.
ಅರವತ್ತೆರಡರಲ್ಲಿ ಅವರವರ
ಬಟ್
ಯುನಾನಿಮಸ್ ಆಗಿ ಗೆದ್ದಿದ್ರು
ಒಂದು ಸಾರಿ ಇನಾನಿಮಸ್ ಆಗಿ ಗೆದ್ದಿದ್ರು
ಅರವತ್ತೆರಡು ಅರವತ್ತೆರಡರಲ್ಲಿ
ಗೆದ್ದಿದ್ರು ಅರವತ್ತೆರಡರಲ್ಲಿ.
ಅರವತ್ತೆರಡರಲ್ಲಿ. ಸೊ ಆ ಕಾಲ ಬೇರೆ, ಈ ಕಾಲ ಬೇರೆ, ಬದಲಾವಣೆ ಆಗ್ತಾ ಇರ್ತವೆ ಕಾಲ ಆದಂತೆ.
ಬಟ್ ಈ ರೆಕ ಈ ಅವಧಿ ಕಂಪ್ಲೀಟ್ ಮಾಡಿಬಿಟ್ರೆ ನೀವು ಆಲ್ ಟೈಮ್ ರೆಕಾರ್ಡ್ ಇನ್ಯಾರು ಬ್ರೇಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಗತ್ತೇನಿಲ್ಲ, ರೆಕಾರ್ಡ್ಗಳು ಯಾವಾಗಲೂ ಬ್ರೇಕ್ ಮಾಡೋದೇ ಇರೋದು.
ಅಲ್ಲ, ಇನ್ಯಾರಿದ್ದಾರೆ ಅಂತ
ಈಗ ಇವರು ಯಾರು ಕ್ರಿಕೆಟರ್ ಯಾರವರು?
ಸಚಿನ್ ತೆಂಡೂಲ್ಕರ್, ಸಚಿನ್ ತೆಂಡೂಲ್ಕರ್.
ಸಚಿನ್ ತೆಂಡೂಲ್ಕರ್.
ಹಾ,
ಆ ರೂಟ್ ಈಗ
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ.
ಮಾಡಲಿಲ್ವಾ?
ಬಟ್ ನಿಮ್ಮಲ್ಲಿ ಯಾರು ವಿರಾಟ್ ಕೊಹ್ಲಿ ಕಾಣ್ತಾ ಇಲ್ವಲ್ಲ?
ಸರ್, ಈಗ ಇಲ್ಲಿ ಸಚ್ ಅದೇ ಅದೇ ಇಲ್ಲಿ ಸಚಿನ್ ತೆಂಡೂಲ್ಕರ್ ಇದ್ದಾರೆ, ವಿರಾಟ್ ಕೊಹ್ಲಿ ಕಾಣಿಸ್ತಾ ಇಲ್ಲ ಸರ್.
ವಿರಾಟ್ ಕೊಹ್ಲಿ ಇಲ್ವಲ್ಲ?
ಅದರಿಂದ ಯಾವುದು ಇನ್ನೊಬ್ಬರು ಬರೋದೇ ಇಲ್ಲ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಬರ್ಬೋದು, ನಮ್ಮ ರೆಕಾರ್ಡನ್ನು ಬ್ರೇಕ್ ಮಾಡ್ತಕ್ಕಂಥವ್ರು ಬರ್ಬೋದು, ಅಥವಾ ನನಗಿಂತ ಜಾಸ್ತಿ ಬಜೆಟ್ ಮಂಡಿಸೋರು ಬರ್ಬೋದು, ಹಣಕಾಸಿನ ಮಂತ್ರಿ ಆಗ್ಬೋದು.
ಸೊ ಈಗ ಹದಿನೇಳನೇ ಬಜೆಟ್ ಮಂಡನೆಗೆ ಎಲ್ಲ ಸಿದ್ಧತೆಗಳೆಲ್ಲ ನಡೀತಾ ಇದೆ.
ಆ ಸಿದ್ಧತೆಗಳು ಮಾಡ್ತಾ ಇದ್ದೀವಿ
ಯಾವಾಗಿಂದ ಪ್ರಿಪ್ರೇಷನ್ ಸಭೆಗಳು?
ಸಂಕ್ರಾಂತಿ ಆದಮೇಲೆ.